Hi friends, welcome to Shobha Ladies Fashion. Friends, ನಾನಿವತ್ತು ಸ್ಟಿಚಿಂಗ್ ಮಾಡೋಣ ಅಂತ ಸ್ಟಿಚಿಂಗ್ ಮಾಡೋದಕ್ಕೆ ಕೆಳಗಡೆ ಬಂದಿದ್ದೀನಿ. ಅಮ್ಮ ಒಬ್ಬರೇ ಇದ್ರಲ್ಲ, ಅದಕ್ಕೆ ಬೇಜಾರಾಗ್ತಾಯಿದೆ ಅಂದ್ಬಿಟ್ಟು ಅಮ್ಮ ಕೂಡ ಬಂದು ಇಲ್ಲಿ ನನ್ನ ಹತ್ರ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಮ್ಮ ಹತ್ರ ಮಾತಾಡ್ಕೊಂಡು ನಾನೊಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಚಿನ್ನಿ ಬಂದಳು. ಅವಳಿಗೆ ವೀಡಿಯೋ ಮಾಡಿದ್ರೆ ಆಗಲ್ಲ. ಅವಳಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಅವಳು ಅಲ್ಲಿರೋದೇ ಇಲ್ಲ, ಆ ಥರ ಮಾಡ್ತಾಯಿದ್ದಾಳೆ. ನೋಡಿ, ಅವಳು ಗೊತ್ತಿಲ್ದಿರ ವೀಡಿಯೋ ಈ ಕಡೆ ಫೋನ್ನ ಈ ಕಡೆ ತಿರುಗಿಸಿ ಇಟ್ಟಿದ್ದೀನಿ, ಆದರೂ ಗೊತ್ತಾಗ್ಬಿಡುತ್ತೆ.
ನೀನು ಹೋಗ್ತೀಯಾ?
ನಾನು ಹೋಗ್ತೀನಿ, ನಿಂಗೆ ಯಾಕೆ ಇವಾಗ?
ನೀನೇನಕ್ಕೆ? ನೀನ್ ಏನಕ್ಕೆ ಸುಮ್ಮನೆ ಹೋಗೋದು?
ನಾನು ಹೋಗ್ತೀನಿ, ಬೇಕಾ ಬೇಡ?
ಬೇಕು.
ನಾನು
ಅದು ನಿಮ್ ಭಾರತಿ ಮಮ್ಮಿ.
ಭಾರತಿ ಮಮ್ಮಿದಂತೆ ಅದು.
ಬರ್ತೀನಿ ನೋಡು, ನಿನ್ ಮಗಳು ಕಿತ್ತಾಕ್ತಾ ಇದ್ದಾಳೆ. ಹೇಳ್ತೀನಿ ಆಮೇಲೆ ಫೋನ್ ಮಾಡ್ಬಿಟ್ಟು. ನಿನ್ನೆ ಮಂಜಕ್ಕದೊಂದು ಬ್ಲೌಸ್ ಕಟ್ ಮಾಡಿದ್ಲು, ಇವಾಗ ಅವ್ರ ಭಾರತಿ ಮಮ್ಮಿದು ಕಟ್ ಮಾಡ್ತಾವಳೆ. ಏನ?
ಹೋಗತ್ತ.
ನಾನ್ ಮಾಡಿಲ್ಲ ಬಾ.
ಇಲ್ಲ, ಸುಮ್ಮನೆ ಇಕ್ಕಿರೋದು. ನೀನು ಅಲ್ಲೆಲ್ಲ ಹೋಗ್ಬಾರ್ದು.
ಅಯ್ಯೋ, ಬೇಸಿಗೆ ಬಿಡಿ, ಸ್ಟೇರ್ಗಳು ಸರಿ ಇಲ್ಲ ಅಲ್ಲಿ. ನಮ್ಮ ಪೂರ್ವಿಗೆ ವಿಡಿಯೋ ಮಾಡ್ತಾರೆ ಅಂದ್ರೆ ತುಂಬಾ ಭಯ, ಓಡಿ ಓಡಿ ಹೋಗ್ತಾಳೆ.
ಸುಮ್ಮನೆ ಇರು, ಇಲ್ಲ.
ಬಾಯ್ ಹೊಲ್ದ್ಬಿಡ್ ಮಾ, ಹೇಳ್ತೀನಿ.
ಟ್ಯಾಂಕ್ ಐತೆ ಬಾಮ್ಮ ಸ್ವಾಮಿ.
ನಾನು ಮಾಡಿಟ್ಟಿದ್ದೀರ.
ಬಾ, ನಿನ್ ಬಾಯ್ ಹೊಲಿತೈತೆ ಬಾ. ಜಿಪ್ ಒಂದ್ ಐತಲ್ಲ ಇಲ್ಲಿ, ಜಿಪ್ ಹಾಕ್ಬಿಡಮ್ಮ. ನಾವು ಅರ್ಧಂಬರ್ಧಂ ಊಟ ತಿನ್ನೋ ಹಂಗಿಲ್ಲ, ಸುಮ್ಮನೆ ಇರೋ ಹಂಗಿಲ್ಲ.
ಹೆಂಗೈತೆ?
ಸಾಯಂಕಾಲ ಸ್ನಾಕ್ಸ್ ಸರಿ, ಇದು ಊಟ ತಿನ್ನೋ ಚೆನ್ನಾಗೈತೆ.
ಪೂರ್ವಿ, ಚೆನ್ನಾಗೈತಾ?
ಚೆನ್ನಾಗೈತೆ.
ಅಜ್ಜಿ?
ಪೂರ್ವಿಗೋಸ್ಕರ ಮಾಡಿದ್ವಿ ಇವತ್ತು. ಸಾಯಂಕಾಲ ಮಾಡ್ಬೇಕಾಗುತ್ತೆ ಊಟ ತಿನ್ನೋ ಟೈಮ್. ಪಾಸ್ತಾ ಚೆನ್ನಾಗೈತಾ, ಮ್ಯಾಗಿ ಚೆನ್ನಾಗೈತಾ?
ಯಾವ ಚೆನ್ನಾಗೈತೆ ಪುಟ್ಟ? ಪಾಸ್ತಾನ ಮ್ಯಾಗಿನ? ಹೇಳು, ಯಾವ ಚೆನ್ನಾಗೈತೆ?
Hello madam, hello madam.
ನೀಕು ಬರ್ತೀನಿ.
ನೋಡಿ ಎಲ್ರು ತಿಕ್ಲಿ.
ಇಂದ.
ಇರು ಇರು, ಒಂದು ನಿಮಿಷ. ನಮ್ಮ ಚಿನ್ನಿಗೆ ಮೂಗಲ್ಲಿ ಗೊಣ್ಣೆ ಸುರಿತಾ ಐತೆ ನೋಡಿ ಫ್ರೆಂಡ್ಸ್.
ಅಯ್ಯ.
ಬರ್ತೈತೆ ಬರ್ತೈತೆ. ಹಾ, ಏನ ನೋಡಿ ಫ್ರೆಂಡ್ಸ್.
ಅಲ್ಲ, ಹೆಂಗೈತೆ ನೋಡಜ್ಜಿ ಕತೆ. ಗೊಣ್ಣ ಬರ್ತಾರೆ, ಗೊಣ್ಣ ಬರ್ತೈತೆ ಅಂತ.
ತಣ್ಣಗಿರುತ್ತಿರು.
ನೋಡಿ ಫ್ರೆಂಡ್ಸ್, ಗೊಣ್ಣೆ ಬರ್ತೈತೆ ನೋಡಿ
ಚೀ
ಚಿನಿ,
ಫ್ರೆಂಡ್ಸ್.
ಚೀ.
ಕೇಳ್ತೀನಿ.
ಚಿನ್ನಿ, ನಿಂಗೆ ಕೋಲ್ಡ್ ಏನಕ್ಕಾಯ್ತು ಹೇಳು?
ಹೋಗು
ಐಸ್ ಕ್ರೀಮ್ ತಿಂದ್ಲು, ಐಸ್ ಕ್ರೀಮ್.
Ice cream. ಪ್ರಿಯಮ್ಮನ್ ಗೊತ್ತಾದ್ರೆ ಬೈತಲ್ಲಿರಮ್ಮೋ.
ಬಿಡು, ಆಯ್ತು, ಪುಚ್ಕೊಂಡ್ಬಿಡು ನೀನು. ತೀಟೆ ಮಾಡ್ಬೇಡ
ಹೋಗು, ನಿನ್ನ
ಅವಳ ಮೂಗುಗೆ ಸ್ವಲ್ಪ ವಿಕ್ಸ್ ಹಚ್ಬೇಕು ರಾತ್ರಿಗೆ.
ಐದೇ ಆಗ್ತೀನಿ ಮಾ.
ನನ್ನ ಫೇವರೇಟ್ ಗೆಟ್ಟ, ನನ್ನ ಫೇವರೇಟ್ ಗೆಟ್ಟ. ನನ್ನ ಫೇವರೇಟ್ ಗೆಟ್ಟ.
ಏನು ಪೂರ್ವಿ ವಿನ್ನಾಗಿದ್ದು?
ಹೇಳ್ಕೊಡು, ನಂಗೆ ಗೊತ್ತಿಲ್ಲ, ಹೇಳ್ಕೊಡು.
RCB win ಆಗಿದ್ದಕ್ಕೆ ನಮ್ಮ ಮನೆಯಲ್ಲಿ ನೋಡಿ ಎಲ್ಲರೂ ಕೂಡ ಕೂಗ್ತಾ ಇದ್ದಾರೆ. ಹಂಗೆ ನಮ್ಮ ಪೂಜಾ ಗೌತಮ್ ಏನೋ ಒಂದು ಫೋನ್ ಲಾಕ್ ಓಪನ್ ಮಾಡಿಕೊಡ್ತೀನಿ ಅಂತ ಒಂದು ಬೆಟ್ಸ್ ಕಟ್ಟಿದ್ದಾರೆ ನೋಡಿ, ಅದಕ್ಕೆ
ಹೇಳು ಹೆಂಗೆ
ನಾನ್ ಮಾಡ್ತೀನಿ ಚಿನಿ, ನಾನು
ಕಿತ್ತಾಡ್ತಾ ಇದ್ದಾರೆ ಅವರು.
ಚಿನ್ನಿ, ಮ್ಯಾಚ್ ಗೆದ್ದಾಗ ಹೆಂಗ್ ಮಾಡಿದ್ದು?
ನೀನು. ಇಲ್ಲ ನೋಡು, ಇಲ್ಲಿ ಹಿಂಗೆ. ಇಲ್ಲ ನೋಡ, ಇಲ್ಲ ಆಡು. ಯಾವಾಗಮ್ಮ ನೀನ್ ವಿಡಿಯೋ ಮಾಡ್ಬೇಡ ಅಂತ.
ಡಮ್ ಡಮ್.
ಇವಾಗ ಮಾಡಕ್ಕೆ ಬರಲ್ಲ ಇವಳಿಗೆ.
ನಂಗೆ ಗೊತ್ತು ಬಿಡು.
ನೋಡೋ, ಹಿಂಗ್ ಇಟ್ಕೊಂಡ ಅನು ಚೀ ಅಂತ ಪಕ್ಕ ಡಮ್ ಡಮ್ ಅನು.
ಏ ಹೋಗು ಸುಮ್ಮನೆ, ಏ ಹೋಗು ಸುಮ್ಮನೆ.
ಬಿಡ.
ಇನ್ನೇ.
ಏಯ್, ಚುಪ್ ಚುಪ್ ಚುಪ್.
ಹಾಗೆ ಇವತ್ತು ನಮ್ಮ ಪೂರ್ವಿ ಅವರಪ್ಪ ಬಂದಿದ್ದಾನೆ ನೋಡಿ, ಅದಕ್ಕೆ ಸೈಲೆಂಟಾಗಿ ಹೋಗಿ ಅವರಪ್ಪ ಹತ್ರ ಆಟ ಆಡ್ಕೊಂಡಿದ್ಬಿಟ್ಟಿದ್ದಾಳೆ. ಅಂದರೆ ಇವರು ನನ್ನ ತಮ್ಮ.
ಏನಾಗಿತ್ತಂತೆ ನೀನು?
ಯಾರಪ್ಪ ಪ್ಯಾಂಟ್ ಇದು?
ಹಳೆ ಕಬ್ಬಣ ಆಗ್ಬಿಟ್ಟಿದ್ಲಂತೆ.
ಏನಂದಿದ್ ಪಾಪ?
ನಾ ಓಯ್,
ಕರೆ ಕಬ್ಬಣ ಆಗ್ಬಿಟ್ಟಿದ್ದಂತೆ.
ಹಳೆ ಕಬ್ಬಣನ ಕರೆ ಕಬ್ಬಣನ?
ಪ್ಯಾಂಟ್ ಯಾರ್ದು?
ಕರೆ ಕಬ್ಬಣ.
ಊರಿದೆ ಇದು. ಹೌದಾ? ಚಡ್ಡಿ ಹಾಕೋಣ ತಾನೇ?
ಅಲ್ಲಿ
ಫ್ರೆಂಡ್ಸ್ ನೋಡಿ, ಎಲ್ಲರೂ ಫೋನ್ಗಳು ತಗೊಂಡು ಬ್ಯುಸಿ ಆಗಿಬಿಟ್ಟಿದ್ದಾರೆ ನೋಡಿ.
ನೋಡು,
ಎಲ್ಲರ ಕೈಯಲ್ಲೂ ಒಂದೊಂದು ಫೋನ್ ಇದೆ ನೋಡಿ.
ನನ್ನ ಕೈಯಲ್ಲಿಲ್ಲ,
ನೋಡಿ, ಅವ್ನು ಮುಚ್ಚಿಕೊಂಡ್ಬಿಟ್ಟಿದ್ದಾನೆ ಅಲ್ಲ ಚಿನಿ?
ನಾನು ಮುಚ್ಚಿಕೆ ಇಲ್ಲ. ನೋಡು, ಪೂರ್ವಿ ನೋಡ್ತಾ ಇರೋದು ಗೇಮ್ ಎಲ್ಲ ಆಡ್ತಾಳೆ.
ನೋಡಿ, ನಮ್ಮ ಪೂರ್ವಿ ಗೇಮ್ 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 ಆಡ್ತಾಳೆ.
ನಾನು
ನಂದು ಎಡಿಟಿಂಗ್ ಇದೆ ಅಪ್ಪ, ನಾನು ಅದನ್ನ ಮಾಡ್ತಾ ಇದ್ದೀನಿ.
ನಿಂದೇನು ಇವಳು ಏನು ಇಲ್ವೇ ಇಲ್ಲ, ಸುಮ್ಮನೆ ಫೋನ್ ನೋಡ್ಕೊಂಡಿದ್ಯಾ.
ನೋಡಿ, ಟೈಮ್ ಈಗ 11:30 ಆಗೈತೆ. ಇಷ್ಟೊತ್ತಾದರೂ ರೂಮ್ ಒಳಗಡೆ ಸೇರಿಕೊಂಡು ಎಲ್ಲರೂ ಗೇಮ್ ಆಡ್ತಾ ಇದ್ದಾರೆ ನೋಡಿ.
ನೋಡು ಪೂರ್ವಿನೇ, ಪೂರ್ವಿ ಎಷ್ಟು ಟೈಮ್ ಆಗೋಯ್ತು.
ನಮ್ಮ ಪೂರ್ವಿ ನೋಡಿ ಗೇಮು. ಯಾವ ಗೇಮ್ ಚಿನಿ?
5 ಗಂಟೆ ಆಯ್ತು ಅಲ್ಲಿ ನೋಡಿ ಅಷ್ಟೈತಕ್ಕ.
ನೋಡಿ ಏನು ಗೇಮ್ ಆಡ್ತಾ ಇದ್ದಾಳೆ ಅಂತ.
ಫೋನ್ ಹಿಡ್ಕೊಂಡು.
ಸೂಪರಾಗಿ ಬಂತು, ಅವಾಗ ಚೆನ್ನಾಗೇ ಬಂದಿದೆ.
ನಮ್ಮ ಪೂಜಾಗ ಅವ್ರ ಅಜ್ಜಿ ಸಾಗರ್ ಜಡೆ ಹಾಕ್ತಾ ಇದ್ದಾರೆ. ಸೂಪರ್ ಸೂಪರ್, ಚೆನ್ನಾಗೈತೆ ಚಿನ್ನಿ ನಿಮ್ಮ ಅಜ್ಜಿ ಹಾಕ್ತಾ ಇರೋದು.
No no no.
Super super.
ನೋಡು ನಿನ್ನ ಮೊಮ್ಮಗಳು ಹೇಳ್ತಾಳೆ ಚೆನ್ನಾಗಿಲ್ವಂತೆ.
ನೋ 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 ಅಂತಾಳೆ. ಅದೇನೆ
ಚೆನ್ನಾಗೈತೆ ಚೆನ್ನಾಗಿಲ್ಲ?
ಚೆನ್ನಾಗಿಲ್ಲ.
ಇವ್ಳು ಜಡೆ ಹಾಕೊಳ್ಳಲ್ಲ, ಅದಕ್ಕೆ ಹಂಗೆ ಹೇಳ್ತಾಳೆ. ಸೂಪರ್ ಆಗೈತೆ.
ನನಗೊಂದಿನನೂ ಹಾಕಿಲ್ಲ ಮನೆ ನಿಮ್ಮ ಅಜ್ಜಿಗೆ.
ಹೌದೌದು.
ಹೌದಂತೆ.
ಇನ್ನೇನು ಗೊತ್ತಾಗ್ತೀಯಮ್ಮ ನನಗೂ?
ಹ್ಞೂ, ಹಾಕ್ತೀನಿ ಬಾ.
ನನ್ನ ಕೂದಲು ಕಟ್ ಮಾಡಿರೋದಕ್ಕೆ ನೀನು ಹಾಕೋಕ್ಕಾಗಲ್ಲ ಬಿಡು.
ನಾನು
ಹ್ಞೂ ತಗೋ ಮಾಡು.
ನನ್ನ ಮೊಮ್ಮಗಳು ಹಾಕ್ತೀನಿ.
ಹ್ಞೂ ಸರಿ ಮಾಡು, ನೀನೇ ಮಾಡು.
ಅಯ್ಯ.
ಕೈ ಅಡ್ಡ ಇಕ್ಕೋಬಾರ್ದು. ಹ್ಞೂ ಏನು ಹೇಳ್ತೀಯ?
ನಮ್ಮ ಅಜ್ಜಿ ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ.
ಫೋಟೋ ತಗೊತಾ ಇದ್ದಾಳೆ ನೋಡಿ ಅನ್ನು.
ಹಾಯ್, ಏನು ಇವತ್ತು ವಿಶೇಷ ನಿಮ್ಮ ಮನೇಲಿ ಸ್ಪೆಷಲ್?
ಗೊತ್ತಿಲ್ಲ.
ಗೊತ್ತಿಲ್ಲ.
ಚಿಕನ್.
ಹೌದಾ?
ಹ್ಞೂ, ನಮ್ಮ ಅಜ್ಜಿ ತಿನ್ನಲ್ಲ ಹೀಟ್ ಅಂತ.
ಹ್ಞೂ, ಹ್ಞೂ, ನೀವೇ ಜಮಾಯಿಸ್ರಪ್ಪ.
ಹ್ಞೂ, ಇಯರ್ಫೋನ್ ಹಾಕೊಂಡಿದ್ದಾಳೆ, ಏನು ಕೇಳಿಸಲ್ಲ. ಹೆಂಗೆ ಹಾಕಿ ಇಕ್ಕಿದ್ದಾಳೆ ಆಯ್ ನೋಡಿ, ಏನು ಕೇಳಿಸಲ್ಲ. ಅಂದರೆ ಕೇಳಿಸ್ತೈತಾ ಪೂಜಾ ಕಿವಿ?
ಪೂಜಾದ್ ಮಾಡೋದು ಬಟ್ಟೆ ಎಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮ ಪೂಜೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಅವಳಿಗೆ ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ, ಮಾತಾಡ್ತಾ ಇದ್ರೂ ಕೇಳಿಸ್ತಾ ಇಲ್ಲ. ನೋಡಿ ಕಿವಿಯಲ್ಲಿ ಎರಡು ಕಿವಿಯಲ್ಲೂ ಮೆತ್ತಕ್ಕೊಂಡಿದ್ದಾಳೆ. ಏನೋ ಇವತ್ತು ಫುಲ್ಲು ರೂಮೆಲ್ಲ ಕ್ಲೀನ್ ಮಾಡೋದಕ್ಕೆ ಮೂಡು ಬಂದ್ಬಿಟ್ಟೈತೆ. ನಾನು ಚಿಕನ್ ಮಾಡ್ತಾಯಿದ್ದೀನಿ. ಈಗ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ.
ಮತ್ತು ಆ ಚಿಕನ್ನು
ಇದು ಮಧ್ಯಾಹ್ನ ಮಾಡಿರೋದು ಚಿಕನ್ ಗ್ರೇವಿ. ಅದು ಇವಾಗ ಚಿಲ್ಲಿ ಚಿಕನ್ ಬೇಕಂತೆ, ಅದಕ್ಕೆ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ನಮ್ಮಮ್ಮ ತಿನ್ನಲ್ಲ, ಅವರು ಗೃಹ ಪ್ರವೇಶ ಆಗಿ 41 ದಿನ ತಿನ್ನಲ್ವಂತೆ, ಅದಕ್ಕೆ. ನಮ್ಮ ಚಿನ್ನಿ ಏನು ಮಾಡ್ತಾಯಿದ್ದಾಳೆ ಬನ್ನಿ ತೋರಿಸ್ತೀನಿ.
ನೋಡಿ,
ಗೇಮ್ ಮಾಡ್ಕೊಂಡಿರೋದು ನೋಡು.
ಫೋನೇ ಬಿಡ್ತಾ ಇಲ್ಲ, ಫೋನು ಫೋನು ಫೋನು. ನೋಡಿ ಏನು ಗೇಮ್ ಆಡ್ತಾ ಇದ್ದಾಳೆ, ತೋರಿಸು. ನೋಡಿ ಗೇಮಲ್ಲಿದ್ದಾಳೆ. ಹೆಂಗೆ ಆಡೋದು ಅಂತ ಎಲ್ಲರಿಗೂ ಹೇಳ್ಕೊಡ್ತಾಳೆ ಅವಳು. ಅಲ್ಲ ಚಿನಿ, ಚಿನಿ ಸ್ವಲ್ಪ ಹೇಳು. ಹಲೋ ಬೇಬಿ, ಬೇಬಿ ಯಾವ ಗೇಮ್ ಆಡ್ತಾಯಿದ್ಯಾ ಚಿನಿ?
ಕೇಳಿಸ್ತಾನೆ ಇಲ್ಲ.
ಯಾವ ಗೇಮ್ ಆಡ್ತಾಯಿದ್ಯಾ ಹೇಳು.
ಇದು ನಿಮ್ಮಪ್ಪಗೆ ನೋಡಿಸ್ಬಿಟ್ಟು ಓಡಿಸ್ತೀನಿ ಇರು. ನಿಮ್ಮಪ್ಪ ಯೂಟ್ಯೂಬಲ್ಲಿ ನೋಡುತ್ತಿರು ವಿಡಿಯೋ, ಅವಾಗ ಐತೆ ನಿಂಕ.
ಚೆನ್ನಿ, ನಮ್ಮ ಚೆನ್ನಿ ನೋಡಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದ್ದಾಳೆ. ಗಬಿ, ಇವಳು ನಮ್ಮ ಗಬ್ಬಿ, ಇವಳು ನಮ್ಮ ಗಬ್ಬಿ ಅಲ್ಲ ಚೆನ್ನಿ?
ಫಾಸ್ಟಾಗಿ ಕೊಡ್ತಾರೆ.
ನೋಡಿ ಫಾಸ್ಟಾಗಿ ಓಡಿಸ್ತಾ ಇದ್ದಾಳಂತೆ. ಏನ ಕಾರ್ನಾ? ಏನು ಫಾಸ್ಟಾಗಿ ಓಡಿಸ್ತಾ ಇರೋದು? ಎಲ್ಲಿ ವೀಡಿಯೋ? ಹಾಂ, ಇವಾಗ ಕಾಣಿಸ್ತು ನೋಡಿದ್ರಾ? ನೋಡಿ, ಮಕ್ಕಳಿಗೆ ಫೋನ್ ಒಂದು ಬಿಟ್ಟರೆ ಏನು ಬೇರೆ ಏನೂ ಬೇಡ. ನಮ್ಮ ಚಿನ್ನಿಗೆ ಲೈಟಾಗಿ ಸ್ವಲ್ಪ ಜ್ವರ ಬಂದಿದೆ, ಕೋಲ್ಡ್ ಆಗಿಬಿಟ್ಟಿದೆ. ನಿನ್ನೆ ಸ್ವಲ್ಪ ಐಸ್ ಕ್ರೀಮ್ ತಿಂದ್ಲು, ಅದಕ್ಕೆ.
ಫಲೂಡ.
ಐಸ್ ಕ್ರೀಮ್, ಐಸ್ ಕ್ರೀಮ್ ಚೆನ್ನಾಗಿ. ಚಿನ್ನಿ ಬೇಕಾ ಐಸ್ ಕ್ರೀಮು?
ಬೇಕಾ ಪೂರ್ವಿ?
ಅವಳು ಬೇಡ ಅನ್ನಲ್ಲ, ಬೇಕು ಅಂತಲೇ ಅನ್ನೋದು ಅಲ್ಲ ಚಿನ್ನಿ?
ಹೌದಾ? ಹೌದಾ? ಬೇಕಾ ಬೇಕಾ ಬೇಕಾ?
ಫೋನ್ ಬೇಕಾ? ಫೋನ್ ಬೇಕಾ? ಐಸ್ ಕ್ರೀಮ್ ಬೇಕಾ? ಫೋನ್ ಬೇಕಾ?
ಫೋನ್ ಬೇಕಾ?
ಐಸ್ ಕ್ರೀಮ್ ಬೇಕಾ?
ಅಲ್ಲಿ. ಹ್ಞೂ.
ಫೋನ್ ಫೋನ್ ನೋಡಿ. Okay, bye, good night.
ಇಸ್ಕೊಡು.
Phone ಜಾಸ್ತಿ ನೋಡಬಾರ್ದು, ಕಣ್ಣಿಗೆ ಆಮೇಲೆ ಪೆಕ್ಸ್ ಹಾಕ್ಕೋಬೇಕಾಗುತ್ತೆ ನೀನು ಪೂಜಕ್ಕ ಥರ, ಗೊತ್ತಾಯ್ತಾ?
ನಂಗೆ ಇಸ್ಕೊಡು.
ನೋಡಿ ಕಾಲು ಹೆಂಗೆ ಮಾಡ್ತಾಳೆ ನೋಡಿ.
ಓದಿತಲ್ಲ ನೋಡಿ, ಅವ್ರ ಅಪ್ಪಗೆ ನೋಡಿಸ್ತೀನಿ ನೋಡು ಅಂತೀನಿ ಇರು, ವಿಡಿಯೋನ ಯೂಟ್ಯೂಬಲ್ಲಿ ಹಾಕ್ತಾರೆ ಹಿಂಗೈತಿ.
ಒದಿಯೋದು ಕಾಲು ಒಂದು ಹತ್ರ ಇಟ್ಕೊಂಡ್ರೆ ಸರಿ, ಹೆಂಗಂದ್ರೆ ಹಂಗೆ ಒದಿತಾ ಇರ್ತಾಳೆ.
ನೋಡಿ ಗಾಯ್ಸ್, ನಮ್ಮ ಪೂರ್ವಿ ಗಬ್ಬಿ ಗಬ್ಬಿ ತರ ಆಡ್ತಾಳೆ.
ಅವಳು ಗಬ್ಬಿನೇ.
ನೋಡಿ ಯಾವಾಗಲೂ ಫೋನ್ ಬೇಕು, ಫೋನ್ ಬೇಕು.
ಅಡಿಕ್ಟೆಡ್.
ಏನು ಮಾಡಬೇಕು ನಮ್ಮ ಪೂರ್ವಿನ? ನಾಳೆ ನಮ್ಮ ಪೂರ್ವಿ ಊರಿಗೆ ಹೋಗ್ತಾ ಇದ್ದಾಳೆ.
ಬಾಯ್ ಚಿನಿ.
ಚಿನ್ನಿ ಊರಿಗೆ ಹೋಗ್ತೀಯ ಇಲ್ಲೇ ಇರ್ತೀಯಾ?
ಪೂರ್ವಿ ಬಟ್ಟೆ,
ಅಬ್ಬ, ನನ್ನ ಫೋನ್ ಹೋಯ್ತು.
ಪೂರ್ವಿ ನಿನ್ ಬಟ್ಟೆ ಎತ್ತಿಕೊಂಡ.
ಚಿನ್ನಿ, ಚಿನ್ನಿ ಇಲ್ಲೇ ಇರ್ತೀಯಾ ಊರಿಗೆ ಹೋಗ್ತೀಯಾ?
ಏಯ್ ಹೋಗ್ ಗಂಟು ಮುಟ್ಟೆ ಕಟ್ಟೋಗ್ ಚಿನಿ, ನಿಂದು ಗಂಟು ಮುಟ್ಟೆ ಕಟ್ಕೋ ಹೋಗು.
ಊರಿಗೆ ಹೋಗ್ತಾಳೆ ಅಂದಿದ್ದು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಊರಿಗೆ ಹೋಗಲ್ಲಂತೆ, ಇಲ್ಲೇ ಇರಬೇಕಂತೆ. ನಾಳೆ ಅವರಪ್ಪ ಬರ್ತೈತೆ ಕರ್ಕೊಂಡೋಗೋಕ್ಕೆ. ಅಲ್ಲ ಚಿನ್ನಿ, ನಮ್ಮ ಚಿನ್ನಿ ಸ್ಕೂಲ್ ಸ್ಟಾರ್ಟು.
ಆ ಕಡೆ ಹೋಗು ಆಟ.
ನಾನು ಹೋಗಲ್ಲ, ಇಲ್ಲೇ ಪುಷ್.
ಸ್ಕೂಲ್ಗೆ ಹೋಗಲ್ಲ ಚಿನ್ನಿ, ಸ್ಕೂಲ್ಗೆ ಹೋಗಲ್ಲಂತೆ.
ಏ ಹೊಡಿತೀನಿ ಇವಾಗ.
ಏನು?
ಇಲ್ಲ ಹಾಕು.
ಏನು ಮಾಡೋದು ಚಿನ್ನಿ ಅಜ್ಜಿಗೆ?
ನೀರ ಮಾತ್ರ ಹಾಕ್ಲಾ ಬೇಡ? ಹಾಕ
ಅಜ್ಜಿಗೆ ಮಾತ್ರೆ ಅಂತ ಯಾಕೋ ಬಾಯಿಗೆ? ಅಜ್ಜಿ ಎಷ್ಟೊತ್ತು ಹಿಡ್ಕೊಂಡಿರೋದು.
ಹೆಂಗ ನಾನು ಎಷ್ಟೊತ್ತು ಅಂತ ಹಿಂಗೆ ಇಕ್ಕೊಂಡ್ರೆ ನೀರ್ನ ಇನ್ನು ಹಾಕು, ನಾನು ಇಕ್ಕಂತೀನಿ. ನುಂಗಿದ್ರೇನು ಅಳ್ತಾಳೆ, ನಾನು ಹಾಕ್ಬೇಕು ಅಂತ. ಆ ಇವಾಗ ಹಾಕು ಅಂದ್ರೆ ಹಾಕ್ಲಾ ಬೇಡ ಅಂತ ಗೇಡ್ಕೊಂಡವಳೆ.
ನೀನು ನುಂಗಬೇಡ ಮಾತ್ರೆ. ಮಾತ್ರೆ ನುಂಗಿದ್ರೆ ಅವಳಿಗೆ ಇನ್ನೊಂದು ನಿಮ್ಮ ಬಾಯಿಗೆ ಹಾಕೋಕ್ಕಾಗಲ್ಲ ಅದಕ್ಕೆ.
ಹಿಡ್ಕಳ, ನಾನು ನೀರು ಹಾಕಂತೀನಿ.
ವಿಡಿಯೋ ಮಾಡ್ತೈತೆ.
ಇಲ್ಲ, ಮಾಡ್ತಾ ಇಲ್ಲ, ಹಾಕು.
ವಿಡಿಯೋ ಅಂದರೆ ಭಯ ಇವಳಿಗೇನೋ.
ಎತ್ತಿಕ್ ಮಾಡಿ ವಿಡಿಯೋ ಮಾಡು.
ನಾನು ಹಾಕೊಂಡ್ಲಾ?
ಆ ವಿಡಿಯೋಲ್ ಮಾತ್ರ 10 ಸರಿ ನೋಡ್ತೀಯಾ?
ಹಾಂ,
ಆ ಡೈನೋಸರ್ದು ವಿಡಿಯೋ ಮಾತ್ರ ಒಂದು ಸುಮಾರು ಒಂದು 100 ಸರಿ ನೋಡ್ಬಿಟ್ಟಿದ್ದಾಳೆ ನಾವು 3
ಹಾಕ್ಲಾ?
ಹಾ.
ದಿನದಿಂದ. ಅವಳ್ದು ಅವಳೇ ನೋಡ್ಕೊತಾಳೆ. ಆಗೋಯ್ತು ನಿಮ್ಮ ಅಜ್ಜಿ ಮಾತ್ರ ಒಳಗಡೆ ಹೊಲ್ಟೋಯ್ತು ಹೋಗು. ಬೇಡ ಬೇಡ, ನಾಳೆಗೆ.
ತುಂಬ ಉಸಿರಾಕ್ ನೀನು.
ಗುಡ್ ನೈಟ್ ಚಿನ್ನಿ.
ಗುಡ್ ನೈಟ್ ಹೇಳು. ಗುಡ್ ನೈಟ್.
ಹೌದು ಪಾಪ ಪೆರಿಯಮ್ಮ ಮಿಸ್ ಮಾಡ್ಕೊತೈತೆ ನಿನ್ನ. ನಾಳೆ ನೀನು ಊರಿಗೆ ಹೋಗ್ತೀಯಲ್ಲ.
ಏನು ಮಾಡೋದು?
ಫೋನ್ ಮಾಡಿ ಕರ್ದ್ಬಿಡ್ ಬೆಳಗ್ಗೆನೆ.
ಛೇ ಛೇ ಛೇ, ಏನು ಮಾಡೋದು? ಪೆರಿಯಮ್ಮ ನಾಳೆ ಒಂದಿನ ಕರೀಲಾ?
ಕರಿ ಕರಿ ಕರಿ.
ನಮ್ಮ ಪೂರ್ವಿ ಊರಿಗೆ ಹೋಗ್ತಾ ಇದ್ದಾಳೆ, ಪೂರ್ವಿ ಕರಿತೈತೆ ಬಾ ಅಂತ ಹೇಳ.
ನಾಳೆ ಕರ್ದ್ಬಿಡು, ಮಾತಾಡ್ಸ್ಕೊಂಡು ಹೋಗ್ಲಿ.
ಹ್ಮ್.
Bye, good night.
ಹೇಳು, ಗುಡ್ ನೈಟ್ ಹೇಳು.
ನೋಡಿ ನೋಡಿ ಅವಳು ಎಷ್ಟು ಚೆನ್ನಾಗಿ ಗುಡ್ ನೈಟ್ ಹೇಳ್ತಾ ಇದ್ದಾಳೆ ಅಂತ ನೋಡಿ. ಝೂಮಲ್ಲಿ ತೋರಿಸ್ತೀನಿ ನೋಡಿ. Oh my god, oh my god, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಹಿಂಗೆ ಮಾಡ್ತಾ ಇದ್ದಾಳೆ.
ನೋಡು, ಹಂಗೆಲ್ಲ ಮಾಡ್ತಾರಾ? ಹ್ಞೂ, ಮಾಡಬಾರ್ದು ಹಂಗೆಲ್ಲ.
ಅಲ್ಲಿ ನೋಡಿ ಇನ್ನು
ನಾಗವಲ್ಲಿ ನಾಗವಲ್ಲಿ ತೋರಿಸ್ತಾಳೆ.
ಇದು ಅಲ್ಲಿ ನೋಡಿ, ಬುಸ್ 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 ನಾಗಿಣಿ, ಬುಸ್ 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 ನಾಗಿಣಿ ನಾಗಿಣಿ ನಾಗಿಣಿ.
ಒಂದು ಡ್ಯಾನ್ಸ್ ಆಡು ಹೇಳು, ನಾಗವಲ್ಲಿ ಆಡು.
ಹೆಂಗೆ ಪೆರಿಯಮ್ಮ ಆಡಿತ್ತಲ್ಲ ಡ್ಯಾನ್ಸು ನೋಡಿ,
ಇಲ್ಲಿ ಹ್ಞೂ ಮಾಡು. ಅದೇ
ಅಲ್ಲೋ ಡ್ಯಾನ್ಸ್ ಅದು.
ನಾಗಿಣಿ ಡ್ಯಾನ್ಸ್, ನಾಗಿಣಿ ನಾಗಿಣಿ ಆಡ್ತಾ ಇದ್ದಾಳೆ.
ತಲೆ ಮೇಲೆ ಇಕ್ಕತೀನಿ, ತಲೆ ಮೇಲೆ ಇಕ್ಕಳೆ ನಾನು.
ಓ ಮೈ ಗಾಡ್, ನಾಗಿಣಿ ಬಂದ್ಬಿಟ್ಟೈತೆ ನಮ್ಮ ಚಿನ್ನಿಗೆ ನಾಗಿಣಿ.
ನಾಗಿಣಿ.